ತುಂಬ ಇಷ್ಟ ಆಗಿದ್ದು ಕ್ರೇಜಿ ಫೀಚರ್ ಅಂದರೆ ಇಲ್ಲಿ ಕಾರ್ನರ್ ಬೆಂಡಿಂಗ್ ಲೈಟ್ಸ್ ಇದೆ.
ಯೋ ಗಾಯ್ಸ್, ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ದಿನ ನಮ್ಮ ಹತ್ರ Hero ಅವರ ಝೂಮ್ ಎಕ್ಸ್ಟೆಕ್ ಸ್ಕೂಟರ್ ಇದೆ. ನನಗೆ ಈ ಸ್ಕೂಟರ್ ನೋಡಿದ ತಕ್ಷಣ ಫಸ್ಟ್ ಏನು ಅನ್ಸುತ್ತಂದರೆ ಸಖತ್ತು ಸ್ಟೈಲಿಶ್ ಆಗಿದೆ ಈ ಗಾಡಿ, ತುಂಬಾ ಫೀಚರ್ಸ್ ಇದೆ, ಪರ್ಫಾರ್ಮೆನ್ಸ್ ಇದೆ. ಆದರೆ ಆ್ಯಕ್ಚುಲಿ ಇದು ಅಂಡರ್ ರೇಟೆಡ್ ಇದೆ, because ತುಂಬ ಜನ ಈ ಗಾಡಿನ ಹೋಗಿ ನೋಡ್ತಾ ಇಲ್ಲ. ಬಟ್ ನೀವು ಒಂದ್ಸಲ ಈ ಗಾಡಿನ ನೋಡಿದ್ರೆ ಡೆಫಿನೆಟ್ಲಿ ಇಂಪ್ರೆಸ್ ಆಗ್ತೀರಾ, because not just the looks, performance, features ಎಲ್ಲದೂ ಇದೆ. I three S technology ಇರೋದ್ರಿಂದ ನಿಮಗೆ ಫ್ಯೂಯಲ್ ಎಫಿಷಿಯನ್ಸಿ ಜಾಸ್ತಿ ಬರುತ್ತೆ. ಇಲ್ಲಿ ಝೂಮ್ ಎಕ್ಸ್ಟೆಕ್ ಅಂತ ಹೇಳಿ ಮೆನ್ಷನ್ ಮಾಡಿದ್ದಾರೆ. ಈ ಮಫ್ಲರ್ ಕೂಡ ಅಷ್ಟೇ ಒಳ್ಳೆ ಸ್ಪೋರ್ಟಿ ಆಗಿದೆ design, wider tyres, corner bending lights, what not, Bluetooth connectivity, ಹೀಗೆ ಸಾಕಷ್ಟು ಫೀಚರ್ಸ್ ಇದೆ. ಬಟ್ ಇವತ್ತು ನಾವೇನು ಮಾಡೋಣ ಅಂತ ಹೇಳಿದ್ರೆ ಗಾಡಿ ಬಗ್ಗೆ ನಾವೇ ಜಾಸ್ತಿ ಎಲ್ಲ ಹೇಳೋದು ಬೇಡ, ಇದ್ರದ್ದು ಆ್ಯಕ್ಚುಯಲ್ ಓನರ್ಶಿಪ್ದು ರಿವ್ಯೂ ಎಕ್ಸ್ಪೀರಿಯನ್ಸ್ ಏನಿದೆ ಅಂತ ತಿಳ್ಕೊಳ್ಳೋಣ. ಸೊ ಸ್ನೇಹಿತರೆ, ನಮ್ಮ ಜೊತೆ ಅಪೂರ್ವ ಅವರಿದ್ದಾರೆ. ಅಪೂರ್ವ ಅವರೇ ಈ ಗಾಡಿಯ ಓನರು. ನಮಸ್ಕಾರ ಅಪೂರ್ವ.
ನಮಸ್ಕಾರ.
ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಝೂಮ್ ಗಾಡಿ ಜೊತೆ, ಹೇಗೆ ನಡೀತಾ ಇದೆ ಎಕ್ಸ್ಪೀರಿಯನ್ಸ್?
ತುಂಬ ಚೆನ್ನಾಗಿದೆ ವೆಹಿಕಲ್ಲು, ತೊಗೊಂಡು ಒಳ್ಳೆ ಕೆಲಸ ಮಾಡಿದ್ವಿ ಅನಿಸ್ತು. ತುಂಬ ಲೈಟ್ ವೆಯ್ಟ್ ಇದೆ, ಹಾಗೆ ಫೀಚರ್ಸ್ ಲೇಟೆಸ್ಟ್ ಆಗಿದೆ, ಸ್ಟೈಲಿಶ್ ಆಗಿದೆ, ಆಮೇಲೆ ಲುಕ್ ಕೂಡ ಚೆನ್ನಾಗಿದೆ, ಕಲರಿಂಗ್ ಎಲ್ಲ ತುಂಬ ಇಷ್ಟ ಆಯಿತು ನಮಗೆ.
ಓಕೆ, ನೀವು ಈ ಗಾಡಿ ತೊಗೊಂಡು ಎಷ್ಟು ಟೈಮ್ ಆಯಿತು ಇಲ್ಲಿ?
One and half years ಆಗಿದೆ.
One and half years.
ಹ್ಞೂ, Two thousand kilometres ಓಡಿಸಿದೆ.
ಎಷ್ಟು ಓಡಿಸಿದ್ದೀರಾ ಗಾಡಿ ಇವಾಗ? okay, super, ಚೆನ್ನಾಗೇ ಓಡಿಸಿದ್ದೀರಾ. ಮೋಸ್ಟ್ಲಿ ಎವ್ರಿ ಡೇ ಕಮ್ಯೂಟ್ ಮಾಡ್ತೀರಾ ಅನ್ಸುತ್ತೆ.
ಹಾಂ ಹೌದು, ನನ್ನ ಮಗಳಿಗೆ ಸ್ಕೂಲಿಗೆ ಡ್ರಾಪ್ ಮಾಡೋದು, ಪಿಕಪ್ ಮಾಡೋದು, ಎಲ್ಲೇ ದೂರ ಹೋಗೋದಿದ್ರು ಸೊ ನನ್ನ ವೆಹಿಕಲೇ ಅಲ್ಲೇ ಹೋಗಿ ಬರ್ತೀನಿ.
ಓಕೆ ಓಕೆ, ಸೂಪರ್, ನೈಸ್.
ಹ್ಞೂ,
ಈ ಗಾಡಿಯಲ್ಲಿ ಒಂಥರ ಕ್ರೇಜಿ ಫೀಚರ್ಸ್ ಅಂತ ಏನಾರ ಹೇಳೋದಕ್ಕಿದೆಯಾ? ನಿಮ್ಗೆ ಇಷ್ಟ ಆಗಿರೋ ಥರ ಏನಾದರೂ ಇದೆಯಾ?
ಇದೆ ಇದೆ. ಏನು ತುಂಬ ಇಷ್ಟ ಆಗಿದ್ದು ಕ್ರೇಜಿ ಫೀಚರ್ ಅಂದರೆ ಇಲ್ಲಿ ಕಾರ್ನರ್ ಬೆಂಡಿಂಗ್ ಲೈಟ್ಸ್ ಇದೆ. ಸೊ ಸ್ಪೆಷಲಿ ನಾವು ನೈಟ್ ಹೋಗುವಾಗ ಅಥವಾ ಎಲ್ಲಾರ ರೇನಿ ಸೀಸನ್ ಇದ್ದಾಗ ಎಲ್ಲೇ ಒಂದು ಚಿಕ್ಕ ಹಳ್ಳ ಇರಲಿ ಏನೇ ಇರಲಿ ಅದು ಗೊತ್ತಾಗುತ್ತೆ. ಸೊ ಅದು ತುಂಬ ಹೆಲ್ಪ್ ಆಯಿತು. ಆಮೇಲೆ ಇನ್ನೊಂದು ಫೀಚರ್ ಏನಂದರೆ ವೈಡರ್ ಟೈರ್ಸ್ ಇದೆ. ಸೊ ತುಂಬ ಕಂಫರ್ಟ್ ಫೀಲ್ ಆಗುತ್ತೆ ರೈಡ್ ಮಾಡುವಾಗ.
ಆಮೇಲೆ ಗಾಡಿಯಲ್ಲಿ ಡಿಸ್ಕ್ ಬ್ರೇಕ್ ಕೂಡ ಇದೆ. ನಿಮ್ಗೆ ಏನು ಅನ್ಸುತ್ತೆ, ಬ್ರೇಕಿಂಗ್ ಎಲ್ಲ ಸಫಿಷಿಯೆಂಟ್ ಅನ್ಸುತ್ತೆ?
ಚೆನ್ನಾಗಿದೆ ಚೆನ್ನಾಗಿದೆ, ತುಂಬ ಇಷ್ಟ ಆಯಿತು ಬ್ರೇಕಿಂಗ್ ಫೀಚರ್ಸ್.
ಓಕೆ, ಸೊ ನಿಮಗೆ ಝೂಮ್ ಎಕ್ಸ್ಟೆಕ್ ಗಾಡಿಯಲ್ಲಿ ಒಂದು ಟಾಪ್ ಫೈವ್ ಪಾಸಿಟಿವ್ ಥಿಂಗ್ಸ್ ಹೇಳ್ಬೋದಂತಂದರೆ ಏನು ಪಿಕ್ ಮಾಡ್ತೀರಾ?
ಫಸ್ಟ್ಲಿ ನನಗೆ ಸೇಫ್ಟಿ ತುಂಬ ಇಷ್ಟ ಆಯಿತು, because side stand ಹಾಕಿದ್ರೆ ವೆಹಿಕಲ್ ಆಫ್ ಆಗುತ್ತೆ.
Okay,
So most of the women ನೀವು ನೋಡ್ತೀರಾ ಮರ್ತೋಗಿನೋ ಅಥವಾ ಹೆದರಿಕೆಗೆ ಸೈಡ್ ಸ್ಟ್ಯಾಂಡ್ ಹಾಕ್ಕೊಂಡೇ ಓಡಿಸ್ತಾರೆ, which is not good ಅದು.
ಹಾಂ, correct
ಸೊ ಈಗ ಸೈಡ್ ಸ್ಟ್ಯಾಂಡ್ ಹಾಕಿದ ತಕ್ಷಣ ವೆಹಿಕಲ್ಸ್ ಆಫ್ ಆಗುತ್ತೆ. So which is latest technology ಕೂಡ ಆ್ಯಂಡ್ ಸೇಫ್ಟಿ ವೈಸ್ ತುಂಬ ಒಳ್ಳೆಯದು.
correct.
ಸೊ ನನಗೆ ಅದು ತುಂಬ ಇಷ್ಟ ಆಯಿತು.
ಸೆಕೆಂಡ್ಲಿ ಲೈಟ್ ವೆಯ್ಟ್ ಇದೆ, ಲುಕ್ ಬ್ರಾಡ್ ಆಗಿದೆ, ನೋಡಿದವ್ರಿಗೆ ಎಷ್ಟು ದೊಡ್ಡ ವೆಹಿಕಲ್ ಅನಿಸುತ್ತೆ, ಬಟ್ ಸ್ಟಿಲ್ ತುಂಬ ಲೈಟ್ ವೆಯ್ಟ್ ಇದೆ.
ಹೌದು ಹ್ಞೂ
ಸೊ ನನ್ನ ನನ್ನ ಮಗಳನ್ನ ಕೂರಿಸ್ಕೊಂಡು ಹೋಗುವಾಗ ನಂಗೆ ಹೆವಿ ಅನಿಸಲ್ಲ. ಆ್ಯಂಡ್ ಈವನ್ ಸಿಟಿಯಲ್ಲೂ ಕೂಡ ನಾನು ಕಮ್ಯೂಟ್ ಮಾಡುವಾಗ ಅಲ್ಲಿ ಇಲ್ಲಿ ನ್ಯಾವಿಗೇಟ್ ಮಾಡುವಾಗ ನಂಗೆ ಹೆವಿ ಅನಿಸಲ್ಲ. ಸೊ ನನಗೆ ಲೈಟ್ ವೆಯ್ಟ್ ಆಗಿರೋದ್ರಿಂದ ತುಂಬ ಸ್ಮೂತ್ ಗೋಯಿಂಗ್ ಇದೆ.
ಹೌದು ಓಕೆ.
ಸೊ ನಂಗೆ ಅದು ತುಂಬ ಇಷ್ಟ ಆಯಿತು.
ಅದು ಸ್ಪೆಷಲಿ ನಮ್ಮ ಬ್ಯಾಂಗ್ಳೂರ್ ಥರ ಟ್ರಾಫಿಕಲ್ಲಂತೂ stop and go bumper to ಬಂಪರಲ್ಲಿ ನೀವು ಹೇಳ್ದಂಗೆ ತುಂಬ ಹೆಲ್ಪ್ ಆಗುತ್ತೆ.
ಟ್ರಾಫಿಕ್ಕಿಗೆ ಹೌದು, ಬಂಪರ್ ಇರುತ್ತೆ, ಸೊ ತುಂಬ ಹೆಲ್ಪ್ ಆಗುತ್ತೆ.
ಮತ್ತು ನಾನು ನೋಡಿದ್ದೀನಿ ಸುಮಾರು ಜನ ಲೇಡೀಸ್ ನೀವು ಹೇಳ್ದಂಗೆ ಸ್ಟ್ಯಾಂಡ್ ಹಾಕಿರ್ತಾರೆ, ಇಲ್ಲ ಕಾಲು ಫುಲ್ಲು ಕೆಳಗಿಟ್ಟು ಓಡಿಸ್ತಾ ಇರ್ತಾರೆ ಹೆದರಿಕೆಗೆ.
ಹೌದು. ಹ್ಞೂ ಹೆದರಿಕೆಗೆ ಅಥವಾ <laughs>
ಸೊ ಅವಶ್ಯಕತೆ ಇಲ್ಲ, but it's a good step towards safety.
it's a good step. ಹೌದು. ಆಮೇಲೆ ಈ ಸ್ಟೈಲಿಂಗ್ ತುಂಬ ಇಷ್ಟ ಆಯಿತು, ಎಷ್ಟು fashion fashionable ಆಗಿದೆ.
Okay, ಹೌದು,
So that is one good thing.
Like full sharp edges ಇದೆ.
Sharp edges ಇದೆ, ಸ್ಟೈಲಿಶ್ ಆಗಿದೆ.
like ಈವೊಂದು ಕಾಲೇಜಸ್ಗೆ ಹುಡುಗರೆಲ್ಲ ತೊಗೊಂಡು ಹೋಗ್ತಾರಂತಂದ್ರೆ
ಯಾವ ಏಜ್ ಗ್ರೂಪ್ ಆದರೂ ಅಷ್ಟೇ, ಕಾಲೇಜ್, ಮಿಡ್ ಏಜ್ ಯಾರಿಗೇ ಆಗಲಿ, ಈವನ್ ಫಾರ್ಟೀಸ್, ತರ್ಟೀಸ್, ಟ್ವೆಂಟೀಸ್ ಯಾರಿಗೇ ಆಗಲಿ ಇಷ್ಟ ಆಗೋ ಥರ ಇದೆ.
ಎಸ್ ಹೌದು, that is also a good thing.
so ಅದು ನನಗೆ ತುಂಬ ಪ್ಲಸ್ ಪಾಯಿಂಟ್ ಅನ್ನಿಸ್ತು. ಆಮೇಲೆ ಇನ್ನೊಂದು ಬೂಟ್ ಸ್ಪೇಸ್ ಜಾಸ್ತಿ ಇದೆ. ಸೊ ಅದು ನನಗೆ ಇಷ್ಟ ಆಯಿತು. ಕಂಫರ್ಟ್ ಫೀಲ್ ಆಗುತ್ತೆ, ರೈಡಿಂಗ್ ಕಂಫರ್ಟ್ ಚೆನ್ನಾಗಿದೆ ಇದು.
Okay, so riding comfort ಅಂತ ಹೇಳಿದ್ರೆ ನಿಮ್ಮ ಸಸ್ಪೆನ್ಷನ್ ಇರ್ಬೋದು, ಇಲ್ಲ ನೀವೆಲ್ಲಾದರೂ ಹೋಗ್ಬೇಕಿದ್ರೆ ಕಾಲು ಇಟ್ಕೊಳ್ಳೋದಕ್ಕೆ ನೀ ರೂಮ್ ಇರ್ಬೋದು, ಈ ಥರ ಎಲ್ಲ.
ಹೌದು, ಇಟ್ಕೊಳೋದು ಹೌದು. ಆಮೇಲೆ ಈವನ್ ಸ್ಟೋರೇಜ್ ಚೆನ್ನಾಗಿದೆ, ಇಲ್ಲೂ ಅಷ್ಟೇ ಸ್ಟೋರೇಜ್ ಇದೆ.
ಹಾಂ ಹಾಂ
ಸೊ ನಿಮಗೆ ಸ್ಮಾಲ್ ಥಿಂಗ್ಸ್ ಅಥವಾ ಫೋನ್ ಅದು ಇಟ್ಕೊಳಕ್ಕೂ ಚೆನ್ನಾಗಿದೆ ಸ್ಟೋರೇಜು. ಸೊ ಅದು ಚೆನ್ನಾಗಿದೆ, ಸ್ಪೆಷಲಿ ಫೀಮೇಲ್ಸ್ಗೆ.
ಓಕೆ ಓಕೆ ಏನಾರ ಕ್ಯಾರಿ ಮಾಡ್ತೀರಾ, ವಾಲೆಟ್ಸು, ಪರ್ಸು, ಅದು ಇದು ಫೋನ್ಸು.
ಸೊ ಏನಾರ ಇದ್ದೇ ಇರುತ್ತೆ ಅಲ್ವಾ, ಗ್ರಾಸರೀಸ್ ಅದು ವಾಲೆಟ್ಸ್ ಯಾವಾಗೂ ನೀವು ಡಿಕ್ಕಿ ತೆಗಿಯೋಕ್ಕಾಗಲ್ಲ.
ಹಾಂ ಕರೆಕ್ಟು, ನಾವೇನೋ ಪಾಕೆಟಲ್ಲಿ ಇಟ್ಕೊತೀವಿ.
ಸೊ ಹಾಂ ಹೌದು.
<laughs>
ಸೊ ನಾವು ಏನು ಮಾಡ್ಬೋದು, ಇಲ್ಲೇ ಇಟ್ಕೋಬೋದು.
Nice, yeah,
And it is very safe, ತುಂಬ ಹೈಟಲ್ಲಿದೆ, ಸೊ ಫೋನ್ ಬಿದ್ದೋಗುತ್ತೆ ಆ ಟೆನ್ಷನ್ ಕೂಡ ಇರಲ್ಲ.
okay. ಹಾಂ, so
So it's very comfortable, storage space ಕೂಡ ಚೆನ್ನಾಗಿದೆ ಇದರಲ್ಲಿ.
I think like those kind of minute things ಏನಂದರೆ
Minute things matters for women the most.
ಹೌದು Best. Just ಒಂದು ಶಾರ್ಟ್ ರೈಡ್ ಎತ್ಕೊಂಡು ಹೋಗೋಣ ಗಾಡಿ. ಶಾರ್ಟ್ ರೈಡ್ ತೊಗೊಂಡೋಗಿ ಹೆಂಗಿತ್ತು ಎಕ್ಸ್ಪೀರಿಯನ್ಸ್ ಅಂತ ಫೀಲ್ ಮಾಡೋಣ. ಫಸ್ಟು ಕೀ ಆನ್ ಮಾಡಿ ತೋರಿಸ್ತೀನಿ. ಕೀ ಆನ್ ಮಾಡಿದ್ರೆ ಹಿಂಗೆ ಬರುತ್ತೆ. I three S on ಇಡಬೇಕು, ಆವಾಗ ನಮಗೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಟ್ರಾಫಿಕಲ್ಲೆಲ್ಲ. ಸೊ ನಿಮಗೆ ಆಲ್ಮೋಸ್ಟ್ ಸುಮಾರು ಡೀಟೇಲ್ಸ್ ಬರುತ್ತೆ. ಟ್ರಿಪ್ಪು, ಓಡೋಮೀಟರ್, ಅದು ಇದು, ಬ್ಲೂಟೂತ್ ಕನೆಕ್ಟಿವಿಟಿ ಇದೆ, ಫ್ಯೂಯಲ್ ರೇಂಜು ಎಲ್ಲ ತೋರಿಸುತ್ತೆ. ಪ್ರೀಮಿಯಂ ಫೀಲ್ ಇದೆ ಗುರು ಎಲ್ಲ. ಇದು ಆ್ಯಕ್ಚುಲಿ ಸೆಗ್ಮೆಂಟಲ್ಲೇ ಫಾಸ್ಟೆಸ್ಟ್ ಆಕ್ಸಿಲರೇಟಿಂಗ್ ಗಾಡಿ ಇದು. ಝೀರೋ ಟು ಸಿಕ್ಸ್ಟಿ ಏನು ಮಾಡುತ್ತೆ ಅಲ್ಲ, the best ಇದು ಗಾಡಿ. ಬಟ್ ತುಂಬ ಜನಕ್ಕೆ ಐಡಿಯಾನೇ ಇಲ್ಲ, ಹಾಗಾಗಿ ಓಡಿಸ್ಬಿಟ್ಟು ನೋಡೋಣ ಅಂತ ನಾನು ಎತ್ಕೊಂಡ್ಬಂದಿದ್ದೀನಿ ಗುರು. ಬ್ರೇಕ್ ನೋಡೋಣ, ಡಿಸ್ಕ್ ಬ್ರೇಕ್ ಬೇರೆ ಇದೆ, ಒಳ್ಳೆ ಬ್ರೇಕಿಂಗ್ ಪವರ್ ಗುರು ಮಾತ್ರ. ನಾನು ಇದನ್ನೇ ಹೇಳಿದ್ದು ನಿಮಗೆ, ಲೆಗ್ ಸ್ಪೇಸು ತುಂಬ ಚೆನ್ನಾಗಿದೆ. ಇನ್ ಕೇಸ್ ನೀವೇನಾದ್ರು ಇಟ್ಕೊಬೇಕಂತ ಹೇಳಿದ್ರೆ ಅದಕ್ಕೂ ಆಪ್ಷನ್ ಇದೆ. ಈವನ್ ರೋಡು ಅಷ್ಟೇ ತುಂಬ ಬಂಪಿಯಾಗಿದೆ ಅಂತ ಹೇಳಿದ್ರೆ ನೋಡಿ, ಸಸ್ಪೆನ್ಷನ್ ಎಂಥ ಸಖತ್ತಾಗಿ ಟ್ಯೂನ್ ಆಗಿದೆ ಅಂದರೆ ಬಂಪ್ಸ್ ಎಲ್ಲ ಸಖತ್ ಚೆನ್ನಾಗಿ ತೊಗೊಳುತ್ತೆ ಗಾಡಿ. ಹಾಗಾಗಿ ಓಡಿಸೋದಕ್ಕೆ ಸಖತ್ತಾಗಿದೆ. ಬ್ರೇಕಿಂಗ್ ಮಾಡಿ ನೋಡೋಣ ಒಂದು ಸಲ.
ಸ್ಕಿಡ್ ಕೂಡ ಆಗ್ತಾ ಇಲ್ಲ. ಕರ್ವ್ಸ್ ಇರಬೇಕಿದ್ರೆ ನಿಮಗೆ ವೈಡರ್ ಟೈರ್ಸ್ ಇದ್ದರೆ ಗ್ರಿಪ್ ಚೆನ್ನಾಗಿರುತ್ತೆ. ಸೊ ಅಷ್ಟೇ ಸ್ನೇಹಿತರೆ, ಇದು ಒಂದು ಶಾರ್ಟ್ ರೈಡ್ ಎಕ್ಸ್ಪೀರಿಯನ್ಸು, ತುಂಬ ಚೆನ್ನಾಗಿದೆ. ಇಂಜಿನ್ ರಿಫೈನ್ಮೆಂಟ್ ಲೆವೆಲಿಂದ ಹಿಡಿದು ಎಲ್ಲದೂ ಸಖತ್ ಚೆನ್ನಾಗಿದೆ. ಹಾಗೆಯೇ ಈ I three S technology ಇರೋದ್ರಿಂದ ನೀವು ಸಿಟಿ ಟ್ರಾಫಿಕಲ್ಲಿ ಏನಾದರೂ ಗಾಡಿನ ನಿಲ್ಲಿಸಿದ್ರೆ ಆಟೋಮೆಟಿಕಲಿ ಗಾಡಿ ಆಫ್ ಆಗುತ್ತೆ, ಸರ್ಟನ್ ಟೆಂಪ್ರೇಚರ್ ರೀಚ್ ಆಗಿರುತ್ತಲ್ಲ ಆವಾಗ. ನೆಕ್ಸ್ಟ್ ಏನಿಲ್ಲ, ನೀವು ಬ್ರೇಕ್ ಪುಲ್ ಮಾಡಿದ್ರೆ ಆಯಿತು, ಗಾಡಿ ಸ್ಟಾರ್ಟ್ ಆಗುತ್ತೆ. You can keep going. That is one of the best to have, specially ಸಿಟಿಯಲ್ಲಂತೂ commuter friendly, weight feel ಆಗಲ್ಲ, ಅಜೈಲ್ ಆಗಿದೆ, easy to navigate through traffic, easy to turn. ಗಾಡಿದು ಸೈಡ್ ಸ್ಟ್ಯಾಂಡ್ ಫೀಚರ್ ಒಂದ್ಸಲ ಚೆಕ್ ಮಾಡೋದ ಸೇಫ್ಟಿಗೆ. ಆನಲ್ಲಿದೆ, ಸೈಡ್ ಸ್ಟ್ಯಾಂಡ್ ಹಾಕ್ತೀನಿ ನೋಡಿ, ಗಾಡಿ ಆಫ್ ಆಗೋಯ್ತು. ತುಂಬಾ ಯೂಸ್ಫುಲ್ಲು ಲೇಡೀಸ್ಗಂತೂ ಗುರು, ಇದು ಎಲ್ಲರಿಗೂ ಯೂಸ್ಫುಲ್ಲೇ. ಮರ್ತೋಗಿದ್ರೆ ಒಂದೊಂದು ಮೊಮೆಂಟಲ್ಲಿ ಸೈಡ್ ಸ್ಟ್ಯಾಂಡ್ ಹಾಕೊಂಡು ಹೋಗ್ತಿದ್ರೆ it's very safe.
Another good thing about this scooter ಏನಂತಂದರೆ, you have crazy colour options: black, orange, sporty red, polyester blue, ಹಾಗೆಯೇ pearl silver white. You can choose from this wide range of colour options.
ನೀವು ಈ ಗಾಡಿನ ಯಾರಿಗಾರ ರೆಕಮೆಂಡ್ ಮಾಡ್ತೀರಾ? ಮಾಡಿದ್ರು ಏನು ರೀಸನಿಂಗ್ ಮಾಡ್ಬೋದು?
ಖಂಡಿತ ರೆಕಮೆಂಡ್ ಮಾಡ್ತೀನಿ. ಸೊ ನಾನು ಆಲ್ರೆಡಿ ಎಷ್ಟೊಂದು ಫೀಚರ್ಸ್ ಮೆನ್ಷನ್ ಮಾಡಿದ್ದೀನಿ.
ಕರೆಕ್ಟು.
ಸೊ ಅದು ತುಂಬ ಚೆನ್ನಾಗಿದೆ vehicle, worth buying and easy on pocket ಕೂಡ. ಸರ್ವಿಸ್ ಆಗಿರ್ಬೋದು, ನೋಡಿದವ್ರು ಎಷ್ಟು ಎಷ್ಟು ಕಾಸ್ಟ್ ಪ್ರೈಸಿ ಅಂತ ಅನ್ಕೊತಾರೆ, but it is not at all pricey.
ಓಕೆ, ಹಾಂ,
Six hundred seven hundred rupees ರೇಂಜಲ್ಲಿ ಬರುತ್ತೆ. ಸೊ ಪಾಕೆಟಲ್ಲಿ
ನಿಮಗೆ ಬೈಯಿಂಗ್ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಗೆ ಅನ್ನಿಸ್ತು ಇದು ಗಾಡಿದು?
ಚೆನ್ನಾಗಿದೆ. ಏನು ನಮ್ಗೆ ಇದುವರೆಗೂ ಏನು ಫಾಲ್ಟ್ ಇಲ್ಲ. ಆಮೇಲೆ ಏನೇ ಇದ್ದರೂ ನಾವು ತೊಗೊಂಡಿರೋ ಡೀಲರ್ ಅವರು ಆನ್ ಟೈಮ್ ರೆಸ್ಪಾಂಡ್ ಮಾಡ್ತಾರೆ.
ನೀವು ಯಾರ ಹತ್ರ ತೊಗೊಂಡಿದ್ದು?
ಶ್ರೀದತ್ತ Hero.
ಓಕೆ, ಸೊ ಎಲ್ಲ ಎಕ್ಸ್ಪೀರಿಯನ್ಸ್ ಕೂಡ ಎಲ್ಲ ಚೆನ್ನಾಗಿ.
ಸೊ ಹಾಂ, ಅವರು ಸರ್ವಿಸ್ ಕೂಡ ಚೆನ್ನಾಗಿದೆ. ಸೊ ನನ್ನ ಎಲ್ಲರಿಗೂ ನನ್ನ ನಾನು ಎಲ್ಲೇ ದೇವಸ್ಥಾನ ಅಲ್ಲಿ ಇಲ್ಲಿ ಎಲ್ಲೇ ನಿಲ್ಸಿದ್ರು ಬಂದು ಕೇಳ್ತಾರೆ ಹೇಗಿದೆ ವೆಹಿಕಲ್.
ಹಾಂ, ಓಕೆ
ಸೊ ನಾನೇ ಎಷ್ಟೊಂದು ಜನಕ್ಕೆ ರೆಕಮೆಂಡ್ ಮಾಡಿ ಕಳಿಸಿದ್ದೀನಿ ಕೂಡ ಶೋರೂಮ್ಗೆ.
ಓಕೆ.
So definitely worth buying.
So ಸ್ನೇಹಿತರೆ, ನೀವೇ ಕೇಳಿದ್ರಿ ಅಪೂರ್ವ ಅವರ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ. ಒನ್ ಆಫ್ the reason ನಾನು ಏನಕ್ಕೆ ಈ ಥರ ವಿಡಿಯೋ ಮಾಡಿದ್ದೇನೆ ಅಂತ ಹೇಳಿದ್ರೆ, ನಾವು ನಾವು ಒಂದ್ಸಲ ಓಡಿಸ್ಬಿಟ್ಟು ನಮ್ಮ ಒಪಿನಿಯನ್ ಕೊಟ್ಬಿಡ್ತೀವಿ, ಬರೀ ಬೈಕ್ಸ್ ಬಗ್ಗೆ ಹೇಳ್ತಿರ್ತೀವಿ, ಬಟ್ ಎವ್ರಿ ಡೇ ಕಮ್ಯೂಟರ್ಸ್ ಕೂಡ ಅಷ್ಟೇ ಇಂಪಾರ್ಟೆಂಟು. ಸೊ ಅವರು ಪರ್ಸ್ನಲಿ ಯೂಸ್ ಮಾಡೋದ್ರಿಂದ ಅವರ ಒಂದು ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ಕೇಳೋಣ ಅಂದ್ಬಿಟ್ಟು ನಾನು ಇದು ಮಾಡಿದ್ದು. ಸೊ ನೀವು ಕೂಡ ಹೋಗಿ ಒಂದ್ಸಲ ಈ ಗಾಡಿನ ಟೆಸ್ಟ್ ರೈಡ್ ತೊಗೊಳ್ಳಿ, ಟೆಸ್ಟ್ ರೈಡ್ ಮಾಡಿ, ಪರ್ಸನ್ ಇನ್ ಪರ್ಸನ್ ನೋಡಿ, ಆವಾಗ ನಿಮಗೆ ಒಂದು ಐಡಿಯಾ ಸಿಗುತ್ತೆ ಗಾಡಿ ಹೇಗಿದೆ ಅಂತ. ಸೊ ಅಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. Thank you so much Apoorva.
Thank you, thank you so much.
ನಿಮ್ಗೇನಾರ ಈ ವಿಡಿಯೋ ಇಷ್ಟ ಆಗಿದ್ರೆ ಚಾನಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ, ಬಾಯ್ ಬಾಯ್.
Bye.